ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾಧ್ಯಮದವರಿಗೆ, ಯೂಟ್ಯೂಬ್ ಚಾನಲ್ ಚಾನಲ್ನವರಿಗೆ ಮತ್ತು ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತ. ಈ ಒಂದು ಚಿತ್ರವನ್ನು ನಾವು ಶುರು ಮಾಡಿ ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು. ನಿಜವಾಗ್ಲೂ ಹೇಳಬೇಕು ಅಂದರೆ ಈ ಹಾಡುಗಳನ್ನ ನಾವು ಕೇಳಿರಲಿಲ್ಲ. ಟ್ರ್ಯಾಕ್ ಒಂದು ಸತಿ ತೊಗೊಂಬಂದು ತೋರಿಸಿದ್ರು. ಟ್ರ್ಯಾಕ್ ನೋಡಿದ್ಮೇಲೆ ಅನ್ನಿಸ್ತು ನಮಗೆ ಪರವಾಗಿಲ್ಲ, ಇದಕ್ಕೆ ಈ ಹಾಡುಗಳನ್ನ ಬರೆದಿರತಕ್ಕಂಥ ನಮ್ಮ ಸಾಹಿತಿಗಳು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಪಿಕ್ಚರ್ ರಿಲೀಸ್ ಆಗೋಕ್ಕೆ ಮುಂಚೆನೇ ಆಲ್ಮೋಸ್ಟ್ ಹಿಟ್ ಆಗಿಬಿಟ್ಟಿದೆ. ಎಲ್ಲರೂ ಈ ಸಾಂಗ್ ಕೇಳಿದವರೆಲ್ಲ ತುಂಬ ಒಂಥರ ಅಪ್ರಿಷಿಯೇಷನ್ ಕೊಡ್ತಾ ಇದ್ದಾರೆ. ಇದು ಇದೇ ಥರ ತುಂಬ ಹಿಟ್ಟಾಗಲಿ, ಎಲ್ಲ ಕಡೆ ಹೋಗಲಿ. ನಾವು ಟಿ ಸೀರೀಸ್ಗೂ ಕೊಟ್ಟಿದ್ದೀವಿ, ಚೆನ್ನಾಗಿ ಆಗಲಿ ಅಂತ ನಮ್ಮ ಒಂದು ಭರವಸೆ ಇದೆ. ಚೆನ್ನಾಗಿ ನಡೀಲಿ ಚಿತ್ರ. ಹತ್ತೊಂಬತ್ತನೇ ತಾರೀಕು ಜುಲೈ ಜುಲೈ ಹತ್ತೊಂಬತ್ತರಂದು ರಿಲೀಸ್ ಆಗ್ತಾ ಇದೆ. ತಾವೆಲ್ಲರೂ ಬಂದು ಎಲ್ಲರೂ ನೋಡಿ ಸಂತೋಷಪಟ್ಟು ಹಾರೈಸಬೇಕೆಂದು ಎಲ್ಲರಿಗೂ ಕೇಳ್ಕೊತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಪಾರ್ಟ್ನರ್ ಎಲ್ಲ ವಿಚಾರಗಳನ್ನು ಸುಲ ಎಲ್ಲ ತಿಳಿಸಿದ್ದಾರೆ. ಸೊ ನಾ ಬೇರೆ ಹೆಚ್ಚಿಗೆ ಇನ್ನೇನು ಹೇಳೋದು ಏನಿಲ್ಲ. ಹೆಚ್ಚಿಗೆ ಹೇಳಿದ್ರೆ ಸಮಯ ಹಿಡಿಯುತ್ತೆ, ಬೇಕಾಗಿಲ್ಲ. ಧನ್ಯವಾದಗಳು.
ಎಲ್ಲರಿಗೂ ಕೂಡ ನಮಸ್ಕಾರ. ಮೊದಲನೇದಾಗಿ ಈ ಒಂದು ಸಿನಿಮಾಗೆ ಸಾಂಗ್ ಬರೀಬೇಕು ಅಂತ ಅರುಣ್ ಸರ್ ನಿರ್ದೇಶಕರು, ನಮ್ಮ ಹತ್ತು ವರ್ಷದ ಗೆಳೆಯ ಕೇಳ್ಕೊಂಡ್ರು. ಬಟ್ ಯೂಶ್ವಲ್ ಆಗಿ ಸಾಂಗ್ ಬರಿಬೇಕಂದಾಗ ನಮಗೆ ಫಸ್ಟ್ ಪ್ರವೋಕ್ ಮಾಡೋ ಅಂಥದ್ದೇ, ಇನ್ಸ್ಪೈರ್ ಮಾಡೋ ಅಂಥದ್ದೇ ಡೈರೆಕ್ಟ್ರು ಕೂಡ ಅಂತ ಕಾನ್ಸೆಪ್ಟು. ಅಷ್ಟು ಲವಲವಿಕೆ ಇತ್ತು ಕಾನ್ಸೆಪ್ಟಲ್ಲಿ ಅವ್ರು ಹೇಳಿದಂಥ ವಿಷಯಗಳು. ಆ್ಯಂಡ್ ಫಸ್ಟ್ ಯಾವಾಗಲೂ ಕೂಡ ಒಬ್ಬ ಬರಹಗಾರ ಆಗಿ ನಿರ್ದೇಶಕರಿಗೆ ಅದು ಒಪ್ಕೊಂಡ್ರೆ ಅಲ್ಲೇ ಅರ್ಧ ನಮಗೊಂದು ತೃಪ್ತಿ. ಯಾಕಂತಂದರೆ ಅವ್ರ ಕನಸು ಅದು, ಅದಕ್ಕೆ ನಾವು ಪೆನ್ ಹಿಡ್ದಿರ್ತೀವಿ. ಆ್ಯಂಡ್ ಎಲ್ಲ ನಾಲ್ಕು ಸಾಂಗ್, ಇನ್ನೊಂದು ಸಾಂಗ್ PartySong ಒಂದು ಲಾಂಚ್ ಆಗೋದಿದೆ. ಆ್ಯಂಡ್ ಇದ್ರಲ್ಲಿ ವಿಶೇಷ ಏನಂದರೆ ಗೆಳೆಯ ಚಂದನ್ ಶೆಟ್ಟಿ ಅವರು ನಾಯಕ ನಟನಾಗಿ ಅಭಿನಯಿಸ್ತಾರೆ ಅಂಥದ್ದು. ಆ್ಯಂಡ್ ನಾಲ್ಕು ಜನನು ಕೂಡ ಆ ಒಂದು ಸಾಂಗಲ್ಲಿ ನೋಡಿದ್ರು, ಬ್ಯಾಡ್ ಬಾಯ್ ಸಾಂಗಲ್ಲಿ ನೋಡಿದ್ರು ಕೂಡ ಹೊಸಬ್ರು ಅಂತ ನೀವು ಯಾರೂ ಅನ್ಸೋದೇ ಇಲ್ಲ.
ಬ್ಯಾಡ್ ಬಾಯ್ಸ್ ಥರನೇ ಇದಾರಲ್ವಾ?
ಅಷ್ಟೊಂದು ಅಷ್ಟೊಂದು ಜೀವ ತುಂಬಿದ್ದೀರಾ ಪಾತ್ರಕ್ಕೆ ಅಂತ ಅನ್ಸುತ್ತೆ. ಅಷ್ಟೊಂದು ಧೈರ್ಯವಾಗಿ ಮಾಡಿದ್ದೀರಾ. ಎಲ್ಲೂ ಕೂಡ ಒಂದು ಚಿಕ್ಕ ನರ್ವಸ್ನೆಸ್ ಕಾಣಿಸಲ್ಲ. ಸ್ಕ್ರೀನ್ಗೇನು ಹೊಸಬ್ರ ಥರ ಕಾಣಿಸ್ತಾ ಇಲ್ಲ. ಎಲ್ರಿಗೂ ಶುಭವಾಗಲಿ. ಈ ಸಿ ಒಂದು ಸಿನಿಮಾದಲ್ಲಿ ಅಭಿನಯಿಸಿರೋ ಅಂತ ಎಲ್ಲ ಕಲಾವಿದರಿಗೆ ಶುಭವಾಗಲಿ. ಆ್ಯಂಡ್ ತಂತ್ರಜ್ಞರು ಕೆಲಸ ಮಾಡಿರೋ ಎಲ್ಲ ತಂತ್ರ ತಂತ್ರಜ್ಞರಿಗೂ ಶುಭವಾಗಲಿ. ಆ್ಯಂಡ್ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಮಾತಾಡಬೇಕು, ವಿಜು ಅವರು. ಆ್ಯಂಡ್ ವಿಶೇಷ ಏನಂದರೆ ಚಂದು, ವಿಜು, ನಾನು ಎಲ್ಲ ರೂಮ್ಮೇಟ್ಸೇನೆ. ಅಂದರೆ ಆವಾಗ ಜರ್ನಿ ಶುರು ಮಾಡಿದ್ದು. ಸೊ ತುಂಬ ಕಂಫರ್ಟೇಬಲ್ ಕೆಲಸ ಮಾಡೋಕ್ಕೆ. ಆ್ಯಂಡ್ ವಿಜುದು ಸ್ಪೆಷಾಲಿಟಿ ಏನಂತಂದರೆ ಪ್ರೋಗ್ರಾಮಿಂಗ್ ಅಷ್ಟು ಅದ್ಭುತವಾಗಿರುತ್ತೆ. ಕ್ವಾಲಿಟಿ ಆಫ್ ಸೌಂಡ್ನ ಕೇಳಿದಾಗ ಯಾವುದೋ ಬಾಲಿವುಡ್ ಸಾಂಗ್ ಕೇಳ್ತಾ ಇದೀವಿ ಅಂತ ಅನ್ಸುತ್ತೆ. ಆ್ಯಂಡ್ ನನಗೆ ಫಸ್ಟ್ ಖುಷಿಯಾಗಿದೆ ಏನಂದರೆ ಅದು ಟಿ ಸೀರೀಸ್ಗೆ ದೊಡ್ಡ ಮಟ್ಟದಲ್ಲಿ ಸೇಲ್ ಆಯಿತು ಆಡಿಯೋ ಅಂತಂದಿದ್ದು, ಅದು ಭಾಳ ಖುಷಿ ಕೊಡ್ತು ಫಸ್ಟು.
ಚಪ್ಪಾಳೆ ತಟ್ಬೋದು.
ಯಾಕಂತಂದ್ರೆ ಅದು ಯಾವಾಗಲೂ ಆಡಿಯೋ ರೈಟ್ಸ್ ಒಂದು ದೊಡ್ಡ ಮಟ್ಟಕ್ಕೆ ಹೋಯ್ತು ಅಂತಂದ್ರೆ ಅದೊಂದು ಯಾವಾಗಲೂ ಒಂದು ಪಾಸಿಟಿವ್ ಒಂದು ತೃಪ್ತಿ ಕೊಡುತ್ತೆ. ಯಾಕಂತಂದ್ರೆ ಅಷ್ಟು ಇನ್ವೆಸ್ಟ್ಮೆಂಟ್ ಇರುತ್ತೆ ಸಿನಿಮಾಗಳ ಮೇಲೆ. ಸೊ ಎಲ್ಲ ಒಳ್ಳೇದಾಗ್ಲಿ. ಸಿನಿಮಾ ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತಾ ಇದೆ. ಎಲ್ಲರೂ ಕೂಡ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಆ್ಯಂಡ್ ಎಂಟೈರ್ ಟೀಮ್ನ ಬ್ಲೆಸ್ ಮಾಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ.
ಸೊ ಇವತ್ತು ನಾವಿಲ್ಲಿ ಸೇರಿರೋದು ಆ, ನಮ್ಮ ಚಿತ್ರದ ಇನ್ನೊಂದು ಸಾಂಗು ಸ್ಟೂಡೆಂಟ್ಸ್ ಪಾರ್ಟಿ ಸಾಂಗ್ ಅನ್ನೋ ಒಂದು ಈವೆಂಟ್ಗೆ. ಸೊ ಈ ಇದು ನನ್ನ ಮತ್ತು ಚಂದನ್ ಶೆಟ್ಟಿಯ ಎರಡನೇ ಕಾಂಬಿನೇಷನ್ನು ಪಾರ್ಟಿ ಸಾಂಗಲ್ಲಿ. ಇದಕ್ಕೆ ನಮ್ಮ ಆ, ಗೆಳೆಯರಾದ ಚೇತನ್ ಕುಮಾರ್ ಅವರು ಲಿರಿಕ್ಸ್ ಬರೆದಿದ್ದಾರೆ ಆ್ಯಂಡ್ ಚಂದನ್ ಶೆಟ್ಟಿ ಹಾಡಿದ್ದಾರೆ, ಮ್ಯೂಸಿಕ್ ನಾನು ಮಾಡಿದ್ದೀನಿ. ತುಂಬ ಟ್ರೆಂಡಿಯಾಗಿ ಬರೆದಿದ್ದಾರೆ ಚೇತನ್ ಕುಮಾರ್ ಅವರು. ಆ್ಯಂಡ್ ಇದಕ್ಕೆ ಮೋಹನ್ ಸರ್ ಅದ್ಭುತವಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. ಆಮೇಲೆ ನಮ್ಮ ಈ ನಾಲ್ಕು ಜನ ಆರ್ಟಿಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಮೂರ್ ಮೊದಲನೇ ಸಾಂಗ್ ಬಂದು ಮೂರೇ ಮೂರು ಪೆಗಿಗೆ, ಆ, ನನ್ನ ಮತ್ತು ಚಂದನ್ ಶೆಟ್ಟಿ ಫಸ್ಟ್ ಕಾಂಬಿನೇಷನ್ನು. ಸೊ ನಿಮಗೆ ಗೊತ್ತು, it was a huge hit and and massive hit, ಮತ್ತು ಅದೊಂದು ಪಾರ್ಟಿ ಅಂತಮ್ ಆಗಿತ್ತು. ಸೊ ಅದೇ ಥರ ಈ ಸಾಂಗ್ನು ನೀವು ಹಿಟ್ ಮಾಡೋದಕ್ಕೆ ಆ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅದೊಂದೇ ಅಲ್ಲ, ಇವಾಗ ಜಸ್ಟ್ ನೀವು ಯಾವ ಬಿಟ್ ಸಾಂಗ್ಸ್ ಕೇಳಿದ್ರಿ, ಒಂದು ಸಾಂಗ್ ಕೀರ್ತನ ಚಂದೂರು ಅನ್ನೋರು ಹಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಅನ್ನೋ ಒಂದು ಇಂಟ್ರೋ ರ್ಯಾಪ್ ಬಂದು ನಮ್ಮ ಚಿರಾಯು ಆ್ಯಂಡ್ ಟೀಮ್ ಮಾಡಿದ್ದಾರೆ. ಆ್ಯಂಡ್ ಇದೇ ಥರ ತುಂಬಾನೇ ಬಿಟ್ ಸಾಂಗ್ಸ್ ಇದೆ. ಆ, ಬರೀ ಇದು ಟ್ರೆಂಡಿ ಆಗಿಲ್ಲ, ಎಮೋಷನಲ್ ಆಗು ಸಿನಿಮಾ ಮೂಡ್ ಬಂದಿದೆ. ಸೊ ಕಂಪ್ಲೀಟ್ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಚಿತ್ರ. ಸೊ ಮುಂದಿನ ತಿಂಗಳು ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಆ, ನಾನು ತುಂಬ ಸೀರಿಯಸ್ ಆಗಿ ಮಾತಾಡೋಕೆ ಹೋಗಲ್ಲ, ಯಾಕೆಂದರೆ ಪಾರ್ಟಿ ಮೂಡಲ್ಲಿದ್ದೀವಿ. ಹಾಗಾಗಿ ಮೊದಲನೇದೇನು ಅಂದರೆ, ನನಗೆ ವಿದ್ಯುತ್ತಿಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದೀನಿ, ಸಾರಿ. ಮೊದಲನೇದಂದರೆ ಆ್ಯಕ್ಚುಲಿ ವಿಜಿ, ಆ, ಚಂದು ಸರು, ಚೇತನ್ ಆಲ್ರೆಡಿ ಫ್ರೆಂಡ್ಸು. ನನಗೇನು ಅಂದರೆ ಬೆನಿಫಿಟ್ ಮಾಡ್ಕೋಬೇಕಾಗಿತ್ತು ಇದನ್ನು. ಮೂರು ಜನ ಸೇರಿ ಚೆನ್ನಾಗಿ ಸಾಂಗ್ ಮಾಡ್ತಾರೆ ಅಂತ ಧೈರ್ಯ ನನಗೆ. ಹಾಗಾಗಿ ಫಸ್ಟು ಅವ್ರ ಕಾಂಬೋ ಮಾಡಿದಾಗಲೇ ನನಗೆ ಖುಷಿ. ಯಾಕೆಂದರೆ ಮೂರು ಜನ ನನಗೆ ಗೊತ್ತಿಲ್ಲದೆ ಕಾಲ್ ಮಾಡ್ಕೊತಾರೆ, ಕಾಲ್ ಮಾಡ್ಕೊತಾರೆ, ಮಾತಾಡ್ಕೊತಾರೆ. ಬಟ್ ಏನೇ ಮಾತಾಡಿದ್ರು ಅವರು ಸಿನಿಮಾ ಮೇಲಿರೋ ಪ್ರೀತಿ ಮತ್ತು ಸಿನಿಮಾ ಬೆಟರ್ ಆಗಲಿ ಅಂತ ಮಾತಾಡ್ಕೊತಾರೆ. ಅದು ತುಂಬ ಖುಷಿ. ಇವಾಗೇನು ರಿಸಲ್ಟ್ ನೋಡಿದಿರೋ ಅದಕ್ಕೆ ಅವರೆಲ್ಲರೂ ಕಾರಣರಾಗಿದ್ದಾರೆ ಅಂತ ಹೇಳಕ್ಕೆ ಬರ್ತೀನಿ. ಆ, ಚೇತನ್, ಆ, ಜೇಮ್ಸ್ ಡೈರೆಕ್ಟರ್ ಅವರು ಪನ್ನಲ್ಲಿ ಪೆನ್ನು ಮತ್ತು ಗನ್ನು ಎರಡರಲ್ಲೂ ಸೂಪರ್ ಅವರು. ಗನ್ನು ಸಖತ್ತಾಗಿ ಹಿಡಿಸ್ತಾರೆ, ಪೆನ್ನು ಸಖತ್ತಾಗಿ ಹಿಡಿತಾರೆ. ಸೊ ಹಂಗೆ ವಿಜೇತ್ ಬಗ್ಗೆ ಹೇಳಲೇಬೇಕು. ನನಗೆ ವಿಜೇತ್ ನನಗೆ ಅವ್ರ ಸೌಂಡಿಂಗ್ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಆ್ಯಕ್ಚುಲಿ ತುಂಬ ಒಳ್ಳೆ ಟ್ಯಾಲೆಂಟ್ ಇದೆ, ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ನಾನು ಕೇಳ್ ಕೇಳ್ಕೊತೀನಿ ಮತ್ತು ಆಶಿಸ್ತೀನಿ. ಮತ್ತು ನಾನು ಅದಕ್ಕೆ ಬೆಳೆಯೋದಕ್ಕೆ ನನ್ನ ಮೊದಲನೇ ಕೆಲಸ ಏನಂದರೆ ನಾನು ಕೆಲಸ ಕೊಟ್ಟಿದ್ದೀನಿ. ಬರೀ ಮಾಯಿ ಮಾತಲ್ಲಿ ಹೇಳಲ್ಲ, because of ಅವ್ರು ವೆರಿ ಟ್ಯಾಲೆಂಟೆಡ್. ಅವ್ರ ಕಂಫರ್ಟ್ ದಿನ ಕಂಫರ್ಟ್ ಝೋನಿಂದ ಆಚೆ ಬಂದರೆ ಇನ್ನೂ ಸೂಪರಾಗಿ ಮಾಡ್ತಾರೆ.
ಸೊ ಹಂಗಾಗಿ ಸೌಂಡಿಂಗ್ಸ್ ಆಗಿರಲಿ ಸಖತ್ತಾಗಿ ಯೂಸ್ ಮಾಡ್ತಾರೆ, ಹೊಸ ಹೊಸ ಪ್ಲಗಿಂಗ್ಸ್ನ ಯೂಸ್ ಮಾಡ್ತಾರೆ, ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಆಮೇಲೆ ಈ ಈಗ ಎಸ್ಪೆಷಲಿ PartySong ರಿಲೀಸ್ ಆಗ್ತಿದೆ. ಮೆಸ್ ನಂಗೆ ತುಂಬ ಖುಷಿ ಏನು ಅಂತ ಹೇಳಿದ್ರೆ, ಅದೇ three peg song super duper hit. Chandan ಸರ್ಗೂ ಅದ್ರಲ್ಲಿ ಸಿಕ್ಕಾಪಟ್ಟೆ ಹೆಸರು ತಂದುಕೊಡ್ತು. ನನಗೆ ಇವ್ರ ಕಾಂಬೋದಲ್ಲಿ ಫಸ್ಟು ಇವ್ರ ಕಾಂಬೋದಲ್ಲಿ ಒಂದು ಸಾಂಗ್ ಬೀಳಬೇಕು, ಅದು ಮತ್ತೆ ಅಷ್ಟೇ ಸಾಂಗ್ ಎತ್ತರಕ್ಕೆ ಹೋಗಬೇಕು ಅಂತ ನನಗೆ ತುಂಬ ಇತ್ತು. ಅದನ್ನು ಇಟ್ಕೊಂಡು ನೆಕ್ಸ್ಟ್ ಲೆವೆಲಿಗೆ ಹೋಗೋದಕ್ಕೆ ಹೆಂಗೆ ಇಬ್ಬರು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಚಂದನ್ ಸರ್ ಸೂಪರಾಗಿ ಆಡಿದ್ದಾರೆ, ನೀವು ನೆಕ್ಸ್ಟ್ ನೋಡ್ತೀರಾ ಅನ್ನೋದು. ಆ್ಯಕ್ಚುಲಿ ಇವತ್ತು ನನ್ನ ಜಾಬ್ ಇಲ್ಲ, ಆ್ಯಕ್ಚುಲಿ ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ ಜಾಬ್ ಇವತ್ತು. So anyway, coming nineteen cinema release ಆಗ್ತಿದೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನಮ್ಮ ಸಿನಿಮಾ ಮೇಲೆ. ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ಕ್ಷಮಿಸಿ, because of ನಾವು ವಿದ್ಯಾರ್ಥಿ ವಿದ್ಯಾರ್ಥಿಗಳು. ತುಂಬ ಚೆನ್ನಾಗಿ ನಡೀತಿದೆ, ಎಲ್ಲ ನಿಮ್ಮ ಸಪೋರ್ಟ್ ಇರಲಿ. ನಿಮಗೆ ಗೊತ್ತು, ನೀವು ಅವಾಗ ಹೋಗಿ ಹೇಳ್ತಾ ಇರ್ತೀರಾ, ಬಟ್ ನಮ್ಮ ರೇಂಜಿಗೆ ಮಾಡ್ತಾಯಿದ್ದೀವಿ ಕುಂಡ್ಕೊಂಡು. ಬಟ್ ಎಷ್ಟೇ ಮಾಡಿದ್ರು ಈಗಿರೋ ಅಬ್ಬರದಲ್ಲಿ ಕಮ್ಮಿನೇ ಅಂತ ಅನ್ಕೊತೀನಿ. ನಾನೊಬ್ಬನೇ ಪ್ರಮೋಷನ್ಗೆ ಐಡಿಯಾ, ನಿಮ್ಮ support, media support, print media, electronic media ನಮ್ಮ ಜೊತೆಗೆ ಬೇಕು. Because of ಏನಂದರೆ ಥಿಯೇಟ್ರಿಗೆ ತುಂಬ ಟಫ್ ಇದೆ ಜನ ಕರೆಸೋದು. ಯಾಕೆಂದ್ರೆ ನಿನ್ನೇನು ಒಂದು ಸಿನಿಮಾ ನೋಡ್ಕೊಂಬಂದೆ, ಕೋಟಿ ಒಂದೂವರೆ ಕೋಟಿ ಪಬ್ಲಿಸಿಟಿ ಖರ್ಚು ಮಾಡಿದ್ದಾರೆ, ಆದರೂ ಮೂವತ್ತು ಜನ ಇದ್ದರು. ನನಗೆ ಭಯ ಶುರುವಾಗಿದೆ. ಸೊ ಹಾಗಾಗಿ ಎಲ್ಲರೂ ನನ್ನ ನನ್ನ ಮೇಜರಿ ನನ್ನ ಆ್ಯಕ್ಟ್ರ್ ಹತ್ರ ಕೇಳೋದಿಷ್ಟೇ, ತುಂಬ ಟಫ್ ಇದೆ. ನಾವೇನು ಇವಾಗ ಸಿನಿಮಾ ಮಾಡಿರೋದಲ್ಲ, ಇಲ್ಲಿಂದ ನಾವು ಡಬಲ್ ವರ್ಕ್ ಮಾಡಬೇಕು. ಪ್ಲೀಸ್ ಕೋಪ್ರೇಟ್ ಮಾಡಿ ಎಲ್ರೂ ಪ್ರೊಡಕ್ಷನ್ ಹೌಸ್ಗೆ. Because of ಏನಂದರೆ ಪ್ರೊಡಕ್ಷನ್ ಹೌಸಿಗೆ ನೀವು ಎಷ್ಟು ಕೋಪ್ರೇಟ್ ಮಾಡ್ತೀರೋ ಪ್ರೊಡ್ಯೂಸರ್ಸು ಮತ್ತೆ ಮತ್ತೆ ಸಿನಿಮಾ ಮಾಡೋದಕ್ಕೆ ಬರ್ತಾರೆ. ಇಲ್ಲಾಂದರೆ ಅವ್ರ ಪಾಡಿಗೆ ಅವರು ಅವ್ರವ್ರ ಬಿಸ್ನೆಸ್ಸಲ್ಲಿ ಇರ್ತಾರೆ. ಕೊನೆಗೆ ಏನಾಗುತ್ತೆ ಅಂತ ನಿಮಗೆ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಇದೊಂದನ್ನು ಎಲ್ರಿಗೂ ಮೀಡಿಯಾ, ಆ್ಯಕ್ಟರ್ ಎಲ್ರಿಗೂ ನನ್ನ ರಿಕ್ವೆಸ್ಟ್ ಅನ್ನೋದು ನನ್ನ ಕೊನೆ ಮಾತು. Thank you.
Already ಎರಡು ಪ್ರೆಸ್ ಮೀಟಲ್ಲಿ ತುಂಬ ಮಾತಾಡ್ಬಿಟ್ಟಿದ್ದೀನಿ ಅನ್ಕೊಂತೀನಿ. ಇವತ್ತೇನು ಅಂತ ಜಾಸ್ತಿ ಮಾತಾಡೋದಿಲ್ಲ. ಇವಾಗ ಏನೇ ಮಾತಾಡಂಗಿದ್ರು ಸಾಂಗ್ ಬಗ್ಗೆ ಮಾತಾಡಬೇಕು. ನಮ್ಮ ಊರೂರು ಸುತ್ತು ಸುತ್ತು ನಮ್ಮ ಹೈಟ್ ಮಂಜು ಸರ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಸಿ ಅವ್ರಿಗೆ ಪಾಪ ಯಾವ ಸಾಂಗು ಈ ಥರ ಆಗಿಲ್ಲ ಅನ್ಕೊಂತೀನಿ. ಎಲ್ಲೂ ನ- ಮಲ್ಗಕ್ಕೆ ನಿಂತ್ಕೊಳ್ಳೋಕ್ಕೆ ಜಾಗ ಇಲ್ದಂಗೆ ರೋಡ್ ರೋಡು ರೋಡ್ ರೋಡು ಅಲ್ಸ್ಕೊಂಡು ಸಾಂಗ್ ಮಾಡಿದ್ದೀವಿ. ಎಲ್ಲೂ ತುಂಬ ನಿಂತ್ಕೊಂಡು ಡ್ಯಾನ್ಸ್ ಮಾಡಿಸೋದು ಈ ಥರ ಕೊರಿಯೋಗ್ರಫಿ ಇಲ್ಲದೆ ಇರೋ ಇಲ್ಲದೆ ಇರೋ ಸಾಂಗ್ ಇದೆ ಫಸ್ಟ್ ಅನ್ಕೊಂತೀನಿ ಅಲ್ಲ. ಸೊ ಟೆಕ್ನಿಕಲಿ ಆ ಸಾಂಗ್ಗೆ ನಾವು ಹೆಚ್ಚು ಕಡಿಮೆ ಒಂದು ಐದಾರು ಕ್ಯಾಮ್ರಾ ಯೂಸ್ ಮಾಡಿದ್ವಿ. ಸೊ ಅದ್ರದ್ದು ಔಟ್ಪುಟ್ ಇಲ್ಲಿ ನೋಡಿದ್ರಿ ಎಲ್ಲರೂ, ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂತೀನಿ. So hopefully you all like the song. Same way next ಬರೋದು ಪಾರ್ಟಿ ಸಾಂಗು. ನಮ್ಮ ಚಂದನ್ ಸರ್ ಇದ್ದಾರೆ, ಅದನ್ನು ಇನ್ನೂ ನೋಡಿಲ್ಲ. ನೆಕ್ಸ್ಟ್ ಬಂದಮೇಲೆ ಮಾತಾಡೋಣ ಅನ್ಕೊಂಡಿದ್ದೆ, ಮುಂಚೆನೇ ಕರೆದ್ಬಿಟ್ರಿ ಅಷ್ಟೇ.
ಆಮೇಲೆ ನಾಲ್ಕು ಜನ ಇದ್ದಾರೆ ಅಷ್ಟೇ.
ಇರಲಿ, ಆಮೇಲೆ ನೋಡೋಣ.
Thank you.
So otherwise ಅದೇ ನೈನ್ಟೀನ್ತ್ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ಥಿಯೇಟ್ರಿಗೆ ಬನ್ನಿ ಅಂತ ಕೇಳ್ಕೊತೀನಿ ಅಷ್ಟೇ.
ಸೊ ನಾನು ಲಾಲಿ ಲಾಲಿ ಅಂತ ಒಂದು ಸಾಂಗು ಮತ್ತು ಇನ್ನೊಂದು ಬ್ಯಾಡ್ ಬಾಯ್ ಸಾಂಗ್ ಹಾಡಿದ್ದೀನಿ ಈ ಮೂವಿಯಲ್ಲಿ. ಸೊ ಫಸ್ಟಿಗೆ ನಾನು ವಿಜಯ್ ಕೃಷ್ಣ ಸರ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir, ನನ್ನ ಮೇಲೆ ಇಷ್ಟೊಂದು ಟ್ರಸ್ಟ್ ಇಟ್ಟು ನನಗೆ ಒಂದು ಗ್ರೇಟ್ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. And definitely sir Arun sir thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹೀಗೆ ಎಲ್ಲ ಸಪೋರ್ಟ್ ಮಾಡ್ತಾಯಿರಿ ಅಂತ, ಆ್ಯಂಡ್ ಆಲ್ಸೋ ಎಲ್ಲರೂ ಮೂವಿ ಥಿಯೇಟರ್ಸ್ ಬಂದು ಮೂವಿ ನೋಡಿ ಅಂತ ಆ, ಇಷ್ಟಪಡ್ತೀನಿ. Thank you so much. Lali Lali ರಾಜಕುಮಾರಿ ಎಲ್ಲಿಗಮ್ಮ ನಿನ್ನ ಸವಾರಿ, ಲಾಲಿ ಲಾಲಿ ರಾಜಕುಮಾರಿ ಎಲ್ಲಿ ಹೊರಟೆ ಕುದುರೆ ಬೆನ್ನೇರಿ, ಪೂಜೆಯ ಪಡೆದ ಶಾರದೆಯಲ್ಲೋಳು ಈ ಕೂಸ ಕೈ ಹಿಡಿಯಲು ಬರಲಿಲ್ಲ, ಈ ಕೂಸ ಕೈ ಹಿಡಿಯಲು ಬರಲಿಲ್ಲ ಶಾರದೆ, ಈ ನೋವ ನೋಡಲು ಮನಸ್ಸಿಲ್ಲ. ಬದುಕ ಕಲಿಯೋ ಮುನ್ನ ಉಸಿರ ನಿಲ್ಲಿಸೋಕೆ ಅವಸರವೇ, ಎಲ್ಲ ಬದಿಗೊತ್ತಿ ಸಾವಿನ ಪಟವ ಬಯಸೋದು ಸರಿಯೇ ಸರಿಯೇ ಸರಿಯೇ. Thank you so much.
So ನಾವು ಆಮ್, ಈ ಹಾಡಿಗೆ ಪರ್ಟಿಕ್ಯುಲರ್ ಆಗಿ ನಾವು ಆ್ಯನಿಮೇಷನ್ ಮಾಡಿದ್ದೀವಿ. ಎಫೆಕ್ಟ್ಸ್ ಮಾಡೋದು ಎಲ್ಲರಿಗೂ ಗೊತ್ತಿದೆ, ಇಂಡಸ್ಟ್ರಿಲಿ ಸ್ವಲ್ಪ ಕಷ್ಟ ಇದೆ ಅಂತ. ಆದ್ರೂ ತುಂಬ ಎಫರ್ಟ್ ಹಾಕಿ ಒಂದು ಸೊ ಹೊಸದು ಏನಾದ್ರು ತೊಗೊಂಬರೋಣ ಇಂಡಸ್ಟ್ರಿಗೆ ಅಂತ ಮೋಷನ್ ಕ್ಯಾಪ್ಚರ್ ಯೂಸ್ ಮಾಡಿ ಆ್ಯನಿಮೇಷನ್ ಮಾಡಿ ನಾವು ಸಾಂಗಲ್ಲಿ ಹಾಕಿದ್ದೀವಿ. ಬಟ್ ಮುಂಚೆನೇ ಸ್ಟೇಜ್ ಮೇಲೆ ಬಂದ್ಬಿಟ್ಟಿದ್ದೀನಿ, ಜಾಸ್ತಿ ಹೇಳೋಕ್ಕಾಗಲ್ಲ. ಸೊ I hope that ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡು, ಯಾ, that's all.
ನಾನು ಅಂಡರ್ಗ್ರೌಂಡ್ ಆರ್ಟಿಸ್ಟ್, ರ್ಯಾಪ್ ಮಾಡ್ತೀನಿ. ಆ, ವಿಜೇತ್ ಅವರು ಕಾಲ್ ಮಾಡಿದಾಗ ನನಗೆ, ಅಂದರೆ ಅವ್ರಿಗೆ ಗೊತ್ತಿತ್ತು ತ್ರೀ ಪೆಗ್ ಮಾಡಿದ್ದಾರೆ ಅಂತ. ನನಗೆ ಯಾಕೆ ಕಾಲ್ ಮಾಡಿದ್ದಾರೆ ಅಂದಾಗ ಅವರು ಲೈಕ್ ಮೂವಿಗೆ ಒಂದು ರ್ಯಾಪ್ ಬೇಕಾಗಿತ್ತು ಸ್ಟ ಒಂದು ಲೈಕ್ ಸ್ಟೂಡೆಂಟ್ಸ್ಗೆ ಅಂತ ಅಂದಾಗ ನಾನು ಹೋಗಿ ಒಂದು ಅರ್ಧ ಗಂಟೆಲಿ ಆಯಿತು ಅನಿಸುತ್ತೆ.
ಹಾಂ. ಹ್ಞೂ.
ನಾನು ಅವರು ಕುತ್ಕೊಂಡು, ಮತ್ತು ಹರ್ಷಿತ್ ಅಂತ ಇವನ್ ನಮ್ಮ ಟೀಮೇ, ನಮ್ಮದೆಲ್ಲ ಒಂದು ಟೀಮ್ ಇದೆ, ಅಂಡರ್ಗ್ರೌಂಡ್ ರ್ಯಾಪ್ ಮಾಡ್ತೀವಿ ನಾವು.
ಓಕೆ. ಹಾಂ ಹಾಂ. ಓಕೆ.
ಆ, ಇದೊಂದು ಅರ್ಧ ಗಂಟೆಲಿ ಆಗೇ ಹೋಯ್ತು ಸಾಂಗ್. ಮತ್ತು ಮೂವೀಸಲ್ಲಿ ಯೂಶಲಿ ಎರಡು ಮೂರು ಥರ ಬರ್ಕೊಡ್ಬೇಕಾಗುತ್ತೆ, ಬಟ್ ಇದಕ್ಕೆ ಫಸ್ಟ್ ಬರ್ದಿದ್ದು ಡ್ರಾಫ್ಟೇ ಓಕೆ ಆಗೋಯ್ತು, ಅದೇ ಸೆಲೆಕ್ಟ್ ಆಯಿತು.
ಹ್ಞೂ ಹ್ಞೂ.
ನೀವು ಫಸ್ಟ್ ಕೇಳಿದ್ರಲ್ಲ ಅದು.
ನೀವು ಅವ್ರನ್ನ ಅಂಡರ್ ಗ್ರೌಂಡ್ ಮಾಡಬಾರ್ದು ಅಂತ ಅವ್ರು ಬರ್ ಒಪ್ಕೊಂಡ್ರು. ಅದೇ ಅಂಡರ್ ಗ್ರೌಂಡ್ ರ್ಯಾಪ್ ಅಂದ್ರೆ ಏನು ಅಂತ ಕೇಳ್ತಿದ್ದಾರೆ ಮ್ಯಾಮ್.
ಅಂಡರ್ಗ್ರೌಂಡ್ ರ್ಯಾಪ್ ಅಂದರೆ ನಾವು ಯಾವ ಥರ ರ್ಯಾಪ್ ಮಾಡ್ತೀವಿ ಅಂದರೆ, ನಾವು ಯೂಶ್ವಲಿ ಸ್ಟ್ರಗಲ್ಸ್ ಬಗ್ಗೆ, ಹಸಲ್ಸ್ ಬಗ್ಗೆ, ಸೊಸೈಟಿಲಿ ನಡೀತಾರ ಇಶ್ಯೂಸ್ ಬಗ್ಗೆ.
ಹ್ಞೂ
ಆ, ನಾವು ಲೈಕ್ ಮೇನ್ ಸ್ಟ್ರೀಮ್ ಅಂತ ನಿಮ್ಗೆ ಗೊತ್ತು, ಮೂವೀಸ್ ಇದೆ, ಲೈಕ್ ಈ ಥರ ಪಿ ಆರ್ ಪ್ರಮೋಷನ್ಸ್ ಎಲ್ಲ ನಡೆಯುತ್ತೆ.
ಹ್ಞೂ.
ನಮಗೆ ನಾವೇ ಪಿ ಆರ್ಗಳು, ನಾ ನಾವೇ ನಮ್ಮ ಸಾಂಗ್ನ ಪ್ರಮೋಟ್ ಮಾಡ್ಕೊಂಡು ಯೂಟ್ಯೂಬಲ್ಲಿ ಹಾಕ್ಕೊಂಡು ಸೈಫರ್ಸ್ ಮಾಡ್ಕೊಂಡು ಬ್ಯಾಟಲ್ಸ್ ಮಾಡಿಕೊಂಡು ಕಾಂಪಿಟೇಷನ್ಸ್ ಮಾಡಿಕೊಂಡು ಆ ಥರ ಬರ್ತೀವಿ ನಾವು. ಸ್ಟ್ರೀಟ್ ಶೋಸ್ ಮೇಜರ್ಲಿ ಮಾಡ್ತೀವಿ. Underground is nothing but like hood ಸ್ಟ್ರೀಟ್ಸಿಂದ ಬಂದಿದೆ.
Got it. ಹ್ಞೂ ಹ್ಞೂ.
ಆ, ಇಲ್ಲಿ ಇನ್ನೂ ಆ ಜಾನರ್ಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡಿಲ್ಲ ಅಷ್ಟಾಗಿ.
ಅದೇ.
ನಾವು ಒಂದು ನಾಲ್ಕೈದು ವರ್ಷದಿಂದ ಒಂದು ಟೀಮ್ ಮಾಡಿಕೊಂಡು ಪ್ರತಿ ವಾರ ಸ್ಟ್ರೀಟ್ ಶೋಸ್ ಅದು ಇದು ಮಾಡ್ತಾ ಇರ್ತೀವಿ. ಆ, ವಿಜೇತ್ ಅವರು ಲೈಕ್ ಕರೆದಾಗ ನಾನು ಅವರು ಇದು ಎರಡನೇದು ಮೂರನೇ ಸಾಂಗ್ ಇದು ಆ್ಯಕ್ಚುಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ಅವ್ರಿಗೂ ತುಂಬ ಇಷ್ಟ ಅವ್ರದ್ದು ಡಿ ಎಸ್ ಆರ್ ಆಲ್ಬಮ್ ನೀವು ಕೇಳೇ ಕೇಳಿರ್ತೀರಾ ಅವ್ರದ್ದು. ಮತ್ತು ಚಂದನ್ ಶೆಟ್ಟಿ ಅವ್ರ ಕಾಂಬಿನೇಷನ್ ಬಂದಾಗ ಹಾಳಾಗೋದೆ ಆ ಆಟ ಅದೆಲ್ಲ ಸೂಪರ್ ಅವಾಗ ಹಿಟ್ ಆಯಿತು.
ಹೌದು ಹೌದು
ಈಗ ಇತ್ತೀಚೆಗೆ ರೀಸೆಂಟ್ ಟೈಮ್ಸಲ್ಲಿ ಯಾವುದೋ ಅಂತ ರ್ಯಾಪ್ಗಳು ಬಂದಿಲ್ಲ.
okay,
ನಾನು ಆ್ಯಸ್ ಎ ರ್ಯಾಪರ್ ಆಗಿ ಕೇಳ್ಕೊಳ್ಳೋದು ಏನಂದರೆ ಇನ್ನು ಹೆಚ್ಚು ರ್ಯಾಪ್ಗಳು ಬರಲಿ, ರ್ಯಾಪ್ ಮ್ಯೂಸಿಕ್ಗಳು ಬರಲಿ ಅಂತ ಇಷ್ಟಪಡ್ತೀನಿ.
thank you.
Thank you ಎಲ್ರಿಗೂ, ಆಲ್ the best ಇಡೀ ಮೂವಿ ಟೀಮ್ಗೆ. ಚಂದನ್ ಶೆಟ್ಟಿ ಅವರು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದಾರೆ, ಅವ್ರಿಗೂ ಆಲ್ the best ಹೇಳ್ತೀನಿ. ಲೈಫಲ್ಲಿ ಮೇಲೂ ಕೆಳಗಡೆ ಎಲ್ಲ ಇರುತ್ತೆ, ನಾವೆಲ್ಲಾನು ಒಂದೇ ಥರ ನೋಡಿ ಮತ್ತೆ ಸ್ಟ್ರಾಂಗ್ ಆಗಿ ಮತ್ತೆ ಇನ್ನು ಮೇಲೆ ಎತ್ತರಕ್ಕೆ ಬೆಳೆಯೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
So sweet. ನೀವು ಆದಷ್ಟು ಬೇಗ ಅಂಡರ್ ಗ್ರೌಂಡಿಂದ ಥರ್ಡ್ ಫ್ಲೋರಿಗೆ ಬನ್ನಿ. Thank you so much.
ಬೇಡ ಬೇಡ ಬೇಡ, ನಾವು ಹುಡ್ಡಲ್ಲೇ ಇರ್ತೀವಿ, ನಾವು ಸ್ಟ್ರೀಟ್ಸಲ್ಲೇ ಇರ್ತೀವಿ, ನಮ್ಗಿದೇ ಇಷ್ಟ, ನಾವು ಹಿಂಗೆ ಇರೋಕ್ಕೆ ಇಷ್ಟಪಡ್ತೀವಿ.
ತಮಾಷೆ ಮಾಡಿದೆ, ನೀವು ಅಲ್ಲೇ ಇರಿ, don't worry, ಅಲ್ಲೇ ಬಾಡಿಗೆ ಕೊಟ್ಕೊಂಡು.
ಇಲ್ಲಿ ಇಂಡಸ್ಟ್ರಿನ ನಮ್ಮ ಅಂಡರ್ ಗ್ರೌಂಡಿಗೆ ಕರ್ಕೊಂಡು ಹೋಗ್ತೀನಿ ನಾನು.
ಹಾಂ ಹಾಂ ಹಾಂ, ಸೂಪರ್ ಸೂಪರ್.
ನಮ್ಮ ಅಂಡರ್ ಗ್ರೌಂಡ್ ಮ್ಯೂಸಿಕ್ನ ಕೇಳಿಸ್ತೀನಿ ಇಂಡಸ್ಟ್ರಿಗೆ. Thank you so much.
ಇರಿ ನಿಮ್ಮ.
ನಾನು ಹರ್ಷಿತ್ ಶೆಟ್ಟಿ ಅಂತ. ಆ, ನಾನು ಮೂವಿಗೆ ಫಸ್ಟ್ ಟೈಮ್ ರ್ಯಾಪ್ ಮಾಡಿರೋದು. ಆ, ನನಗೆ ಆಪರ್ಚುನಿಟಿ ಕೊಟ್ಟಿದ್ದು ಮೊದಲನೇದಾಗಿ ಚಿರಾಯು bro and Vijay bro. Thank you so much ನನಗೆ ಮೂವಿಲಿ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಮೂವಿ ಟೀಮ್ಗೆ ಆಲ್ the best, ಒಳ್ಳೆ ಸಕ್ಸಸ್ ಆಗಬೇಕು ಅಂತ ಇದು ಮಾಡ್ತೀನಿ. Thank you so much.
Last movie Kaatera ಮಾಡಿದ್ವಿ, ಅದಾದಮೇಲೆ ಈ ಮೂವಿ ಮಾಡ್ತಿದ್ದೀವಿ. ಇದರಲ್ಲಿ ಚೇತನ್ ಅವ್ರು ಲಿರಿಕ್ಸ್ ಬರೆದಿದ್ದಾರೆ. ಸೊ ಅವರು ನಾವು ಒಂದೇ ಪ್ಲೇಸು. ಮತ್ತು ಚಂದನ್ ಇದ್ದಾರೆ. ಚಂದನ್ ಅವ್ರಿಗೆ ನಾನು ಈಗ ಕೇಳ್ಕೊತಿದ್ದೀನಿ, ನಿಮ್ಮ ಟೀಮ್ ಫುಲ್ ಬಂದು ಪ್ರೀಮಿಯರ್ ಶೋ ಅಲ್ಲಿ ಪಾಲ್ಗೊಳ್ಬೇಕು. ಮತ್ತು ನಮ್ಮೆಲ್ಲ ಕನ್ನಡ ಯು ಎ ಇಲಿರೋ ಎಲ್ಲ ಕನ್ನಡದವ್ರಿಗೂ ಈ ಮೂವಿದು ಏನಂತ ನೀವು ನಿಮ್ಮ ನಿಮಗೆ ಅದು ಯು ಎ ಇ ಬಂದ್ಬಿಟ್ಟು ಏನಂತಾರೆ ನಾರ್ಮಲ್ ಪ್ಲೇಸ್ ಬರ್ತಾನೆ ಇರ್ತೀರ, ನಿಮಗೋಸ್ಕರನೇ ಜನ ಬರ್ತಾರೆ. ಖಂಡಿತ ನೀವು ಬರಬೇಕು, ಈ ಮೂವಿನ ಸಕ್ಸಸ್ ಮಾಡಬೇಕು. ಅದಕ್ಕಿಂತ ಫಸ್ಟ್ thanks ಹೇಳ್ತೀನಿ ಅರುಣ್ ಅವ್ರಿಗೆ, ಈ ಮೂವಿನ ನಮ್ಮ ಓ ಎಮ್ ಜಿ ಬ್ಯಾನರ್ಗೆ ಕೊಟ್ಟಿರೋದಕ್ಕೆ, ಡಿಸ್ಟ್ರಿಬ್ಯೂಷನ್ಗೆ. Thank you so much. ನಾಲ್ಕು ಜನ ತುಂಬ ಸೂಪರಾಗಿ ಆ್ಯಕ್ಟ್ ಮಾಡಿದ್ದೀರಾ. ನಾನು ಅರುಣ್ ಅವ್ರನ್ನ ಕೇಳಿದೆ, ಅವ್ರು ಬಿಫೋರ್ ಏನಾರು ಆ್ಯಕ್ಟ್ ಮಾಡಿದ್ದೀರಾ ಅಂತ, ಇಲ್ಲ ಅಂತ ಹೇಳಿದ್ರು. ಸೂಪರ್, ಆಲ್ the best. ಎಲ್ಲ ಎಲ್ಲ ಟೀಮ್ ಅವ್ರಿಗೂ ಆಲ್ the best. Thank.
ತುಂಬ ಎಫರ್ಟ್ಸ್ ಹಾಕಿ, ತುಂಬ ಇಷ್ಟಪಟ್ಟು, ಕ್ವಾಲಿಟಿಗೆ ತುಂಬ ಕಷ್ಟಪಡ್ತಾ ಸಿನಿಮಾ ಮಾಡಿದ್ದೀವಿ. ಜುಲೈ ಹತ್ತೊಂಬತ್ತು ರಿಲೀಸ್ ಆಗ್ತಿದೆ. ದಯಮಾಡಿ ಬಂದು ಸಪೋರ್ಟ್ ಮಾಡಿ.
ಒಬ್ಬ ಮಾಸ್ಟರ್ ಆದವನಿಗೆ ಒಂದು ಸಾಂಗ್ ಮಾಡೋದು ಒಂದು ಚಾಲೆಂಜ್. ಯಾಕಂದರೆ ಪ್ರತಿ ಸಾರಿಯೂ ಪ್ರತಿ ಸಾಂಗು ಹೋದಾಗ ಒಬ್ಬ ಡೈರೆಕ್ಟ್ರು ಹೊಸ ಕಾನ್ಸೆಪ್ಟನ್ನ ಕೇಳ್ತಾರೆ. ಸೊ ಅದೇ ರೀತಿ ಇಲ್ಲಿ ನಾನು ಫಸ್ಟು ಗೆಳೆಯ ಕರೆದಾಗ ಅಲ್ಲಿ ಹೋದೆ, ಕೇಳಿದ ಒಂದೇ ಮಾತು, ಗುರು ನೀನು ಇದುವರೆಗೂ ಸಾಂಗ್ಗಳು ಮಾಡಿದ್ಯಾ, ನಂಗೊಂದು ತಿಕ್ಕಲ್ ಥರ ಸಾಂಗ್ ಬೇಕು, ವಿಚಿತ್ರವಾಗಿ ಏನಾರು ಬೇಕು, ಏನು ಮಾಡ್ತೀಯ ಮಾಡು. ಸೊ ಕುತ್ಕೊಂಡು ಒಂದಷ್ಟು ನಾನು ರೆಫರೆನ್ಸ್ ಕೊಟ್ಟೆ, ಹಿಂಗೆ ಬೇಕು ಹಿಂಗೆ ಮಾಡೋಣ ಅಂತ. ಸೊ ನಂಬಕ್ಕಾಗಿಲ್ಲ, ಹಿಂಗೆ ಮಾಡ್ಬೋದಾ ಅಂತ. ಸೊ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕಂತ ಪ್ರಯತ್ನ ಪಟ್ವಿ. ಕೆಲವು ಸಾರಿ ಏನಾಗುತ್ತೆ, ನಾವು ಒಂದಷ್ಟು ಡ್ರೀಮ್ ತೊಗೊಂಡು ಹೋಗ್ತೀವಿ ಸ್ಪಾಟ್ಗೆ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ. ಅಲ್ಲಿ ನಮ್ಗೆ ಸಪೋರ್ಟಿವ್ ಆಗಿ ಒಬ್ಬ ಕ್ಯಾಮ್ರಾಮನ್ ಅಂತ ಇರ್ತಾನೆ, ಅವರು ನಮಗೆ ಸಪೋರ್ಟ್ ಮಾಡಬೇಕು. ಇನ್ ಕೇಸ್ ಅವ್ರು ಸಪೋರ್ಟ್ ಮಾಡದೇ ಇದ್ದಾಗ ಅಲ್ಲಿ ಇನ್ನೊಂದು ಹೊಸ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಪ್ರಾಬ್ಲಮ್ಮು ಆ ಥರದ್ದೆಲ್ಲ ಫೇಸ್ ಮಾಡಿ ಈ ಸಾಂಗ್ನ ಮಾಡಿರೋದು.
ಲಿಟ್ರಲಿ ನಮಗೆ ಹೇಳಿದ್ರು, ನಿದ್ದೆ ಇಲ್ಲ, ಇಲ್ಲಿಂದ ಬೆಂಗಳೂರಿಂದ ಶೂಟ್ ಮಾಡ್ಕೊಂಡು ಅಪ್ ಟು ಉಡುಪಿ ತನಕ ಜರ್ನಿಯಲ್ಲಿ ಶೂಟ್ ಮಾಡ್ಕೊಂಡು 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 ಹೋಗಿದ್ದು ಸಾಂಗು. ಸೊ ನನ್ನ ಕೆರಿಯರ್ಗೆ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೊಟ್ಟಂಥ ಸಾಂಗು. ಸೊ ಅಂಥ ಒಂದು ಸಾಂಗ್ ಕೊಟ್ಟಿದ್ದಕ್ಕೆ ಅರುಣ್ ಗೆಳೆಯ, thank you, thank you so much. Song ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ಎಲ್ಲರೂ ನಿಮ್ಮ ನಿಮ್ಮ ಎಲ್ಲ ಇದಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಿನಿಮಾಗೆ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಕೇಳ್ತೀನಿ. Thank you.
Party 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 party. Yes, ಇವತ್ತು ಸಾಯಂಕಾಲ ಪಾರ್ಟಿಗೆ ಹೋಗ್ತಾ ಇದ್ದೀನಿ, ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು. ನಾನು ಮನೋಜ್ ವಿವಾನ್, ಎಲ್ರಿಗೂ ನಮಸ್ಕಾರ. ನಮ್ಮ ಸೈಡೆ ಟ್ರೈಲರ್ ನೋಡಿದ್ರಿ, first song first song we are bad boys ನೋಡಿದ್ರಿ. ತುಂಬ ಎಂಕರೇಜ್ಮೆಂಟ್ ಕೊಟ್ಟಿದ್ದೀರಾ, ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ. ಸೀರಿಯಸ್ಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು ನಾಲ್ಕು ಜನ ಹೊಸಬ್ರು, ಆದ್ರೂ ಲೈಕ್ ನಿಮ್ಮನೆ ಹುಡುಗನ್ ಥರ ನಮ್ಮನ್ನ ಟ್ರೀಟ್ ಮಾಡ್ತಾ ಇದ್ದೀರಾ. Thank you so much ನಿಮ್ಮೆಲ್ಲರಿಗೂ. ಇಲ್ಲಿ ನನ್ನ ಮನಸ್ಸಿಂದ ನಾನು thank you ಹೇಳೋಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ರಿಲೀಸ್ ಆಗಿರುವಂಥ PartySong ಆಗ್ಬೋದು, ಟ್ರಾವೆಲಿಂಗ್ ಸಾಂಗ್ ಸಾಂಗ್ ಆಗ್ಬೋದು, ಅದನ್ನು ಕೂಡ ತುಂಬ ಎತ್ತರಕ್ಕೆ ತಗೊಂಡೋಗೋ ಹೋಪ್ಸ್ ಇಟ್ಕೊಂಡಿದ್ದೀವಿ. ಲೈಕ್ ಅದನ್ನು ಫುಲ್ಫಿಲ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಒಂದು ರಿಕ್ವೆಸ್ಟ್, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋ ಮೂಲಕ ನಮ್ಮಂಥ ಹೊಸ ಕಲಾವಿದ್ರನ್ನ ಬೆಳೆಸಿ, ನಮ್ಮ ಚಿತ್ರನ ಗೆಲ್ಸಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. Thank you so much, love you all, Jai Shriram.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಮರ್. ಸೊ ಸಾಂಗ್ ಈಗಷ್ಟೇ ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ನಮ್ಮ ಚೇತನ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಸೂಪರ್ ಲಿರಿಕ್ಸ್ ಕೊಟ್ಟಿದ್ದೀರಾ ಸರ್. ಒಂದು ಪಾರ್ಟಿನೂ ಬಿಡಲಿಲ್ವಲ್ಲ ಸರ್, ಇರೋ ಬರೋ ಪಾರ್ಟಿನೆಲ್ಲ ಸಾಂಗಲ್ಲೇ ಹಾಕ್ಬಿಟ್ಟಿದ್ದೀರಾ. ಇಂಥ ಪಾರ್ಟಿ ನೀವು ಡಿಕ್ಷನರಿಲಿ ಎಲ್ಲಿ ಬೇಕಂದ್ರೂ ಯೂಟ್ಯೂಬು, ಡಿಕ್ಷನರಿ, ಮೀಡಿಯಾ ಎಲ್ಲಿ ಹುಡುಕಿದ್ರು ಸಿಗಲ್ಲ, ಅಷ್ಟು ಪಾರ್ಟಿ ಯೂಸ್ ಮಾಡಿದ್ದೀರಾ. ಸೊ ತುಂಬ ಕಲಿಬೋದು ಇದರಿಂದ. ಆ್ಯಂಡ್
ಅಣ್ಣ, ಏನು ಕಲಿಬೋದು?
ಸರ್ ಎಲ್ಲ ಸರ್ ಪಾರ್ಟಿಲಿ ಇರೋ ಬರೋ ಒಂದು ಪಾರ್ಟಿನೂ ಮಿಸ್ ಮಾಡಿಲ್ವಲ್ಲ ಅವರು. ಆ್ಯಂಡ್ ಚಂದನ್ ಸರ್ ಬಗ್ಗೆ ನಿಜವಾಗ್ಲೂ ನಿಮ್ಮ energy, song, lyrics, performance next level sir. And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಕೃಷ್ಣನ್ ಸರ್ಗೆ ನಿಜವಾಗ್ಲೂ thank you so much. ಅದ್ಭುತವಾಗಿದೆ ನಿಮ್ಮ ಸಾಂಗು, ತುಂಬ ಇಷ್ಟ ಆಯಿತು. ಆ್ಯಂಡ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪಕ್ಕ ಈ ಸಾಂಗ್ ಒಂದು ಟ್ರೆಂಡ್ ಆಗುತ್ತೆ. ತುಂಬ ಖುಷಿ ಆಯಿತು ವರ್ಕ್ ಮಾಡಿ. Thank you so much ಎಲ್ರಿಗೂ, ಲವ್ you all.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Manasvi. So first of all ತುಂಬ thanks. ನಮ್ಮ ಹಿಂದೆ ಎಲ್ಲ ಬ್ಯಾಡ್ ಬಾಯ್ ಸಾಂಗ್ ಮತ್ತು ಟ್ರೇಲರ್ನ ತುಂಬ ಸಪೋರ್ಟ್ ಮಾಡಿದ್ದೀರಾ ನಮ್ಮ ಮೀಡಿಯಾದವ್ರಿಗೆ ಮತ್ತು ಪತ್ರಕರ್ತರಿಗೆ thank you so much. So song ಇದು PartySong ನನ್ನ ಮೂವಿಲಿ ಫೇವ್ರೆಟ್ ಸಾಂಗ್. ಸೊ ತುಂಬ ಖುಷಿ ಆಯಿತು, ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿಲ್ಲ. Thank you so much for Chetan sir and thank you so much, ಎಲ್ಲ ಚೆನ್ನಾಗಿ ಮಾಡಿದ್ದೀರಾ. ಸೊ ಚಂದನ್ ಸರ್ ಜೊತೆ ಮಾಡಿರೋ ಸಾಂಗ್ ತುಂಬ ಖುಷಿ ಆಯಿತು. ಆ್ಯಂಡ್ ಇದರಿಂದ ವರ್ಕ್ ಮಾಡಿರೋಂಥ ಎಲ್ರಿಗೂ thank you so much, ಇಷ್ಟು ಒಳ್ಳೆ ಸಾಂಗ್ನ ಕೊಟ್ಟಿದ್ದೀರಾ. ಆ್ಯಂಡ್ ಈ ಸಾಂಗ್ನ ಟ್ರೆಂಡಿಂಗ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you so much.
Hi, ಎಲ್ರಿಗೂ ನಮಸ್ಕಾರ. ಫಸ್ಟ್ ನಾನು ಚಂದನ್ ಸರ್ ಜೊತೆ ಪಾರ್ಟಿ ಫ್ರೀಕಲ್ಲಿ ಬ್ಯಾಕ್ಗ್ರೌಂಡ್ ಡಾನ್ಸರ್ ಆಗಿ ಡಾನ್ಸ್ ಮಾಡಿದ್ದೆ. ಸೊ ಅಲ್ಲಿಂದ ಈ ಸಾಂಗ್ನ ನಾನು ಚಂದನ್ ಸರ್ ಜೊತೆ ಪಕ್ಕದಲ್ಲಿ ನಿಂತ್ಕೊಂಡು ಡಾನ್ಸ್ ಮಾಡಿರೋದು ಒಂದು ಖುಷಿ ಇದೆ. So thank you so much sir.
That's amazing.
ಚಂದನ್ ಸರ್ಗಾಗಿರ್ಬೋದು, ಅರುಣ್ ಸರ್ಗಾಗಿರೋದು, ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ಆ್ಯಂಡ್ ಆಲ್ಸೋ ಈ ಸಾಂಗ್ನ choreographer Mohan sir. Again Mohan boss ಜೊತೆ ನಾನು ತುಂಬ ಶೋಸ್ಗಳನ್ನ ಬ್ಯಾಕ್ಗ್ರೌಂಡ್ ಡಾನ್ಸರಾಗಿ ಮಾಡ್ತಾ ಇದ್ದೆ. ತುಂಬ ಆಸೆ ಇತ್ತು ಯಾವತ್ತಾದರೂ ಒಂದಿನ ಇವ್ರು ನನ್ನ ಮೂವಿಗೆ ಅಟ್ಲೀಸ್ಟ್ ಕೊರಿಯೋಗ್ರಫಿ ಮಾಡಬೇಕು ಅಂತ, ನನ್ನ ಮೂವಿ ಮಾಡಿದ್ರೆ. ಆ್ಯಂಡ್ ನನ್ನ ಫಸ್ಟ್ ಮೂವಿಗೆ ಅವ್ರು ಕೊರಿಯೋಗ್ರಾಫರ್ ಆಗಿ ಸಿಕ್ಕಿ ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಇಷ್ಟ ಆಯಿತು. ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಹೀಗೆ ನಮ್ಮ ಫಿಲಮ್ಗೂ ಸಪೋರ್ಟ್ ಮಾಡಿ. ಇದೇ ನೈನ್ಟೀನ್ತ್ ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
ಈ ದಿನಕ್ಕೋಸ್ಕರ ತುಂಬ ವರ್ಷಗಳಿಂದ ಕಾದಿದ್ವಿ, ಈ ಸಾಂಗ್ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಡೈರೆಕ್ಟ್ರು ಕೂಡ ತುಂಬ ತಲೆ ಕೆಡಿಸ್ಕೊಂಡಿದ್ರು, ಚೆನ್ನಾಗಿ ಆಗಬೇಕು ಅಂತ ಒಂದು ಒಳ್ಳೆ ಡೇಟ್ ಫಿಕ್ಸ್ ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಚೆನ್ನಾಗಿ ಆಗ್ತಾ ಇದೆ. ಸೊ PartySong ಅಂತ ಅಂದಾಗ ಅಫ್ಕೋರ್ಸ್ ಎಲ್ಲರೂ ಓಕೆ ಚಂದನ್ ಶೆಟ್ಟಿ ತ್ರೀ ಪೆಗ್ಗು, ಪಾರ್ಟಿ ಫ್ರೀಕು, ಟಕೀಲಾ ಅಂತ ಹೇಳ್ತಾರೆ. ಬಟ್ ಇವಾಗ ಹೊಸದಾಗಿ ಒಂದು ಆ್ಯಡ್ ಆನ್ ಆಗ್ತದೆ ಅದೇ ಲಿಸ್ಟಿಗೆ. ಇವಾಗ ಸ್ಟೂಡೆಂಟ್ಸ್ PartySong ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾದ ಈ ಒಂದು ಹಾಡು, ನನ್ನ ಗೆಳೆಯ ಚೇತನ್ ಅವರು ಲಿರಿಕ್ಸ್ ಬರೆದಿದ್ದಾರೆ ಈ ಹಾಡಿಗೆ. ಸಖತ್ತಾಗಿ ಬರೆದಿದ್ದಾರೆ. ನನಗೆ ಗೊತ್ತಿಲ್ಲ ಅವ್ರಿಗೆ ಇಷ್ಟೊಂದು ಪಾರ್ಟಿ ಬಗ್ಗೆ ನಾಲೆಡ್ಜ್ ಎಲ್ಲಿಂದ ಬಂತು ಅಂತ. ಅಂದರೆ ಇಲ್ಲ, ಅವರು ತುಂಬ ಜ್ಞಾನಿ ಇದ್ದಾರೆ ಅವರು. ಇನ್ಸ್ಪಿರೇಷನ್ ಅಂತಿದ್ದಾರೆ, ನಾನೇ ಅಂತೆ ಅವ್ರಿಗೆ inspiration, but still. So Chetan Kumar ತುಂಬ ಚೆನ್ನಾಗಿ ಅಷ್ಟು ಯೋಚನೆ ಮಾಡಿ ಏನೇನು ವಿಷಯಕ್ಕೆ ಪಾರ್ಟಿ ಮಾಡ್ತಾರೆ ಅನ್ನೋದನ್ನೆಲ್ಲ ಹುಡುಕಿ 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 ಒಂದೊಂದು ಬರೆದಿದ್ದಾರೆ ಲಿರಿಕ್ಸ್ನ. ತುಂಬ ಚೆನ್ನಾಗಿದೆ. ಆ್ಯಂಡ್ ವಿಜೇತ್ ಅವರು ಸಖತ್ತಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಆ್ಯಂಡ್ ನನ್ನ ವಿಜೇತಿನ ಇದು ಎರಡನೇ ಕಾಂಬಿನೇಷನ್ ಆಫ್ಟರ್ ತ್ರೀ ಪೆಗ್ ಆದಮೇಲೆ ಬಂದು ಬಂದಿರುವಂಥ ಒಂದು ಹಾಡು. ನಾನು ವಿಜು ಮತ್ತು ಚೇತನ್ನು ಎರಡು ಸಾವಿರದ ಹನ್ನೊಂದನೇ ಇಸ್ವಿಲಿ ಬೆಂಗಳೂರಿಗೆ ಆಗ ಆಗಷ್ಟೇ ಬಂದಿದ್ವಿ ನಾವು. ಅವಾಗ ಒಂದೇ ರೂಮ್ನಲ್ಲಿ ನಾವು ಮೂರು ಜನ ರೂಮ್ಮೇಟ್ಸ್ ಆಗಿದ್ವಿ. ಆ ದಿನನ ಇವತ್ತು ನೆನೆಸ್ಕೊಳ್ತೀನಿ. ಅವತ್ತು ಬೇರೆ ಥರ ಇತ್ತು ನಮ್ಮ ಸಿಚುವೇಶನ್, ಇವತ್ತು ಬೇರೆ ಥರ ಇದೆ, ಎಲ್ಲ ಸುಧಾರಿಸಿದೆ. ಆ್ಯಂಡ್ ನೀವು ಬರ್ತಿದ್ರಾ? ನೋಡೇ ಇಲ್ವಲ್ಲ ಒಂದು ದಿವಸ ನನ್ನ.
ಪೇಪರ್ ಓದೋರ್ ಥರ ಕಾಣಿಸ್ತಾರಾ?
ಸೊ ಹಾಗಾಗಿ ಇವತ್ತು ಈ ಹಾಡು ರಿಲೀಸ್ ಆಗಿದೆ ಟಿ ಟಿ ಸೀರೀಸ್ನಲ್ಲಿ. ಆ್ಯಂಡ್ ಟಿ ಸೀರೀಸ್ ಅವ್ರಿಗೂ ಕೂಡ ಧನ್ಯವಾದಗಳು, thank you so much. And ಹಾಡು ರೀಲ್ಸ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಈ ಬೀಟ್ಸ್ಗಳೆಲ್ಲ. ದಯವಿಟ್ಟು ರೀಲ್ಸ್ ಮಾಡೋರೆಲ್ಲ ಈ ಹಾಡನ್ನು ಯೂಸ್ ಮಾಡಿಕೊಂಡು ರೀಲ್ಸ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ನೊಂದು ವಿಚಾರ, ಈ ಸಿನಿಮಾ ಬಗ್ಗೆನೇ ಒಂದು ಲಾಸ್ಟ್ ಏನೋ ಒಂದು ಇಶ್ಯೂ ಆದಾಗ ಒಬ್ಬರು ಮಾತಾಡಿದರು. ಸಿನಿಮಾದಲ್ಲಿ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ ಅವ್ರು ಯಾಕೆ ಆ ಥರ ನನ್ನ ಮೇಲೆ ಒಂದು ಆರೋಪಗಳನ್ನ ಮಾಡಿದ್ರು, ಒಂದೆರಡು ಆರೋಪಗಳನ್ನ. ಅದನ್ನು ಇವತ್ತು ಈ ಸ್ಟೇಜ್ ಮುಖಾಂತರನೇ ಅದನ್ನು ಕ್ಲಾರಿಫೈ ಮಾಡಿದ್ರೆ ಒಳ್ಳೇದು ಅಂತ ಅನ್ನಿಸ್ತದೆ. Because ಆ ಈ ಸಿನಿಮಾದಲ್ಲಿ ನಾನು ಶೂಟಿಂಗ್ ಟೈಮಲ್ಲಿ ನಾನು ಆ ಥರ ಮಾಡಿದ್ದೆ ಅನ್ನೋ ಒಂದು ಅಲಿಗೇಷನ್ನ ಅವರು ಮಾಡಿದರು. ಸೊ ಹಾಗಾಗಿ ನಾನು ಅದನ್ನು ಇಲ್ಲೇ ಕ್ಲಾರಿಫೈ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಒಂದು ಫಸ್ಟು ನನ್ನ ಮೇಲೆ ಅವರು ಆರೋಪ ಮಾಡಿದ್ದು, ಸಿನಿಮಾಗೆ ನಾನು ಶೂಟಿಂಗ್ ಟೈಮಲ್ಲಿ ಹದಿನೈದು ದಿವಸ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಶೂಟಿಂಗಿಗೆ ಬಂದಿಲ್ಲ ಅನ್ನೋ ಒಂದು ಆರೋಪ ಮಾಡಿದರು. ಹಾಗೆ ಎರಡನೇದು, ಯಾವುದೋ ಒಂದು ಪ್ರೆಸ್ ಮೀಟ್, ಅಂದರೆ ನಮ್ಮ ಸಿನಿಮಾ ಕುಂಬಳಕಾಯಿ ಆಗಿದ್ದು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಆ ಪ್ರೆಸ್ ಮೀಟಿಗೆ ನಾನು ಮನೆಯಲ್ಲಿ ಹಾಕೋ ಬಟ್ಟೆನ ಹಾಕೋ ಬಂದಿದ್ದಂತೆ ಸ್ಟೇಜ್ ಮೇಲೆ. ಅವಾಗ ಡೈರೆಕ್ಟರ್ ಕರೆದು ನನ್ನ ಬೈದ್ರಂತೆ. ಸೊ ಈ ರೀತಿಯಾದ ಎರಡು ಆರೋಪ ಮಾಡಿದರೆ ಅದನ್ನು ಕ್ಲಾರಿಫೈ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಡೈರೆಕ್ಟರ್ನ ಸ್ಟೇಜ್ ಮೇಲೆ ಕರೀತಾ ಇದ್ದೀನಿ. ಅವ್ರು ಬಂದ್ಬಿಟ್ಟು ಇದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟರೆ ನನಗೆ ಸಮಾಧಾನ ಆಗುತ್ತೆ.
ಇಲ್ಲ, ಆ್ಯಕ್ಚುಲಿ ಪ್ರಾಮಿಸ್ಲಿ ಹೇಳ್ತೀನಿ, ಹಾನೆಸ್ಟ್ಲಿ ಶೂಟಿಂಗ್ ಸ್ಪಾಟಿಗೆ not only date, ಅವರು ಆನ್ ಟೈಮ್ ಒಂದು ದಿನನೂ ಹತ್ತು ನಿಮಿಷನೂ ಸಹ ಲೇಟಾಗಿ ಬಂದಿಲ್ಲ. ಇದು ನನ್ನ ಕಡೆಯಿಂದ ಕ್ಲಾರಿಫಿಕೇಷನ್. ಓಕೆ, ಯಾವತ್ತೂ ಬಂದಿಲ್ಲ. ಅವರು ಮೂರು ಶೆಡ್ಯೂಲಲ್ಲಿ ಮಾಡಿದ್ವಿ. ಸಾಂಗ್ ಆಗಿ ಮೈಸೂರಿಗಾಗಿರ್ಬೋದು, ಮತ್ತು ಕ್ಯಾರೆಕ್ಟ್ ಇನ್ನೊಂದು ಹೇಳಲೇಬೇಕು ನಿಮ್ಗೆ ಆ್ಯಕ್ಚುಲಿ. ಇದ್ರ ಜೊತೆಗೆ ಅವರು ಆಲ್ಮೋಸ್ಟ್ ಈ ಈ ಸಿನಿಮಾಗೆ ಮೂರು ಕ್ಯಾರೆಕ್ಟ್ರೇಷನ್ ಮಾಡಿದ್ದಾರೆ. ಸೊ ಅವರು ವೆಯ್ಟನ್ನು ಎಂಟರಿಂದ ಒಂಬತ್ತು ಕೆ ಜಿ ವೇರಿಯೇಷನ್ಸು ಮಾ ಅಷ್ಟು ಡೆಡಿಕೇಟಿವ್ ಆಗಿ ಮಾಡಿದ್ದಾರೆ. ಹಾಗಾಗಿ ಟೈಮಿಗೆ ಬರಲ್ಲ ಅಂತ ಬಂದಿಲ್ಲ ಅಂತ ಹೇಳೋದ್ರಲ್ಲಿ ತಪ್ಪಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದಾರೆ. ನೀವು ಕ್ಲಾರಿಫೈ ಮಾಡಿಜಿ.
ನೀವು ಹೇಳಿದ್ಮೇಲೆ ಆಯ್ತಲ್ಲ, ಡೈರೆಕ್ಟರ್ ಹೇಳಿದ್ಮೇಲೆ ಆಯ್ತಲ್ಲ, ಆಯ್ತು.
ಆಯ್ತು, ಡೈರೆಕ್ಟರ್ ಹೇಳಾದ್ಮೇಲೆ ಆಯ್ತು. ಆಮೇಲೆ ಯಾವಾಗ ಬೈದಿದ್ರಂತಲ್ಲ, ಅದು ಸ್ವಲ್ಪ ಹೇಳ್ಬಿಡಿ, ಏನಂತ ಬೈದಿದ್ರು?
ನಾವು ಬೈಯೋಷ್ಟು ಯಾವಾಗಲೂ ಮಾತಾಡೇ ಇಲ್ಲ, ಕಮ್ಮಿನೇ ಮಾತಾಡ್ತೀವಿ ನಾವು, ತುಂಬಾ ಕಮ್ಮಿ ಮಾಡಿ. ಇಲ್ಲ ಇಲ್ಲ, ಆ ಥರದ್ದು ಯಾವುದು ಬಂದಿಲ್ಲ. ಮೋಸ್ಟ್ಲಿ ಅವರು ನಿಮ್ಮನ್ನು ಸೂಪರಾಗಿ ನೋಡೋಕೆ ಇಷ್ಟಪಟ್ಟಿದ್ದಾರೆ ಸರ್. ನೆಕ್ಸ್ಟ್ ಕಲರ್ಫುಲ್ ಬಟ್ಟೆ ಹಾಕೊಂಬರ್ಲಿ ಅಂತ ಅವ್ರಿಗೆ ಇಷ್ಟ.
ಓಕೆ, ಇವಾಗ ಓಕೆನಾ ಸರ್ ಇದು?
ಓಕೆ, ನೆಕ್ಸ್ಟ್ ನೀವು ಇನ್ನೂ ಅಂದರೆ ಪ್ರಶಾಂತ್ ಸರ್ಗೆ ಏನಂದರೆ ನಿಮ್ಮನ್ನು ಸಿಕ್ಕಾಪಟ್ಟೆ ಬ್ಯೂಟಿಫುಲ್ಲಾಗಿ ನೋಡೋಕೆ ಇಷ್ಟ.
ಹೌದು.
ನೀವು ಹೇಳಿ ಇನ್ನೂ ಇನ್ನೂ ಒಳ್ಳೊಳ್ಳೆ ಬಟ್ಟೆ ಹಾಕೊಂಬರ್ತೀನಿ ಅಂತ ಪ್ರಾಮಿಸ್ ಮಾಡಿ ಈಗ ಪ್ರಶಾಂತ್ ಸರಿಗೆ.
ನಾನು
ಇಲ್ಲ, ಏನಿಲ್ಲ, ಬಟ್ಟೆಯಲ್ಲಿ ಏನಿಲ್ಲ ಆ್ಯಕ್ಚುಲಿ.
ಬಟ್ಟೆಲಿ ಏನಿದೆ, ಬಟ್ಟೆಲಿ ಏನೂ ಇಲ್ಲ ಸರ್, ಮನ್ಸಲ್ಲಿರೋದಷ್ಟೇ ಎಲ್ಲದನ್ನೂ.
ಅದೇ ಅದೇ ಅದನ್ನ ಹೇಳಕ್ಕೆ ಟ್ರೈ ಮಾಡಿದೆ.
ಮನ್ಸು ಚೆನ್ನಾಗಿದ್ರೆ ಆಯ್ತು, ಎಲ್ಲರೂ ಚೆನ್ನಾಗಿರ್ತಾರೆ.
ಸೊ ಆ್ಯಕ್ಚುಲಿ ಪ್ರೋಗ್ರಾಮಿಗೆ ಬಂದರೆ ಸಾಕು, ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು, ಬಟ್ಟೆಲಿ ಏನಿಲ್ಲ. ಬಟ್ ಯೂಸ್
ಅದನ್ನ ನನ್ಗೆ ನಿನ್ನೆ ಹೇಳ್ಬೋದಿತ್ತಾನೆ, ನಾನು ಸೀರೆ ಉಟ್ಕೊಂಡು ಬರ್ತಿದ್ನಾ?
ಇಲ್ಲ, ಚೆನ್ನಾಗಿ ಕಾಣ್ತಾ ಇದಾರೆ ಬಿಡಿ ಎಲ್ಲರೂ ಹೇಳ್ತಾರೆ.
ಚೆನ್ನಾಗಿ ಕಾಣ್ತಿದ್ರು ಆ್ಯಕ್ಚುಲಿ. ಸೊ ಅದು ಬಟ್ಟೆದು ಏನು ಪ್ರಾಬ್ಲಮ್ ಇಲ್ಲ, ಇಲ್ಲ ಆನ್ ಟೈಮಿಗೆ ಬಂದಿದ್ದಾರೆ. ಸೊ ಚಂದನ್ ಸಿಕ್ಕಾಪಟ್ಟೆ ಸರ್ ಕೋಪ್ರೇಟಿವ್ ಆಗಿದ್ದಾರೆ. Because of ನಮಗೂ ತುಂಬ ಟೆನ್ಷನ್ಸ್ ಇದೆ ಇಲ್ಲಿಂದ ರಿಲೀಸ್ ಮಾಡೋದಕ್ಕೆ. ಪ್ರತಿದಿನ ಇಲ್ಲಿಂದ ನನಗೆ ಈ ಈ ಪ್ರೆಸ್ ಮೀಟ್ ಆದಮೇಲೆ ಕೂತ್ಕೊಂಡ್ರೆ ನನಗೆ ಅಲ್ಲಿ ಪುಕ್ಕು ಪುಕ್ಕು ಅನ್ನೋಕ್ಕೆ ಶುರು ಆಗಿದೆ, ಏನಾಗುತ್ತೆ ಏನು ಎತ್ತ ಅಂತ. ಸೊ ನಾ ಎಲ್ಲರೂ ಚಂದನ್ ಸರ್ಗೆ ಏನಂದರೆ ಸೊ ಕೋಪ್ರೇಟ್ ಮಾಡಿ ಅಂತ ಮತ್ತೆ ಕೇಳ್ಕೊತೀನಿ.
ಖಂಡಿತವಾಗ್ಲು ಸಿನಿಮಾ ರಿಲೀಸ್ ಆಗೋವರೆಗೂ ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ.
ಸರ್, ಮೈಸೂರಿಗೆ ಹೋಗ್ಬೇಡಿ ಸರ್.
ಅಲ್ಲ, ಮೈ ಮನೆ ಇರೋದು ಮೈಸೂರಲ್ಲಿ, ಖಂಡಿತವಾಗ್ಲೂ ಹೋಗ್ಲೇಬೇಕು.
ಇಲ್ಲ.
ಸೊ ಆದರೆ ಸಿನಿಮಾ ಸಿನಿಮಾಗೆ ಪ್ರಮೋಷನ್ಸ್ ಏನಿದೆ ಅದಕ್ಕೆ ಖಂಡಿತವಾಗ್ಲೂ ನಾನು ಬಂದೇ ಬರ್ತೀನಿ. ಸಿನಿಮಾ ರಿಲೀಸ್ ಆಗೋವರೆಗೂ ನಾನು ಚಿತ್ರತಂಡದ ಜೊತೆ ಇದ್ದೇ ಇರ್ತೀನಿ. ಆ್ಯಂಡ್ ಮತ್ತೊಮ್ಮೆ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಹೌದು ಮಾರ್ಕೆಟು ಇವಾಗ ಬೇರೆ ಥರ ಟರ್ನ್ ಆಗಿದೆ, ಬಟ್ ಸ್ಟಿಲ್ ಸಿನಿಮಾ ಸಿನಿಮಾ ತಂಡ ಉಳಿಬೇಕು ಅಂತ ಹೇಳಿದ್ರೆ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಲೇಬೇಕು. ಈ ರೀತಿಯಾದಂಥ ಒಂದು ಅನುಭವ ಯಾವಾಗ ಆಗಿತ್ತು ಅಂತ ಹೇಳಿದ್ರೆ, ಹಲವಾರು ವರ್ಷಗಳ ಹಿಂದೆ ಈ ನಾಟಕ ಕಂಪ್ನಿಗಳಿತ್ತ ನಾಟಕ ಕಂಪ್ನಿಗಳಿತ್ತು. ಯಾವಾಗ ಸಿನಿಮಾ ತುಂಬ ಓವರ್ ಓವರ್ಟೇಕ್ ಮಾಡಿದ್ರು ಆವಾಗ ನಾಟಕ ಕಂಪ್ನಿಗಳೆಲ್ಲ ಒಂದೊಂದೇ ಮುಚ್ತಾ ಬಂತು. ಸೊ ಹಾಗಾಗಿ ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇವತ್ತು ಸಿನಿಮಾ ರಂಗಕ್ಕೂ ಕೂಡ ಬಂದಿದೆ. ಆದರೆ ಅದನ್ನ ತಡೆಯುವಂಥ ಶಕ್ತಿ ಇರೋದು ಆಡಿಯನ್ಸ್ ಕೈಲಿ ಮಾತ್ರ. ಕಲಾವಿದರನ್ನ ಉಳಿಸೋ ಒಂದು ಶಕ್ತಿ ಇರೋದು ಆಡಿಯನ್ಸ್ಗಳಿಗೆ ಮಾತ್ರ. ಕಲಾವಿದರು ಉಳಿಬೇಕು ಅಂತ ಹೇಳಿದ್ರೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.